ಜೈ ಆಂಜನೇಯಪ್ಪ ಎಲ್ಲರಿಗೂ. ಸೊ ನಮ್ಮ ಹುಬ್ಬಳ್ಳಿ ವರೂರ್ ನಿಯರ್ ಒಂದ್ ಗುಡಿ ರೆಡಿ ಆಗೈತ್ರಿ. ಅದ್ ಗುಡಿ ರೆಡಿ ಆಗಿ ಇವಾಗ ಸದ್ಯಕ್ಕೆ ಒಂದ್ 2 ವರ್ಷ ಆಗಾಕ್ ಬಂತ. ಇದನ್ನ ಒಬ್ಬರು ಕಟ್ಟಿ ಒಂದ್ ಮಠಕ್ಕ ದಾನ ಮಾಡ್ಯಾರ. ಯಾರ ಏನಂತಂದ ತಿಳಿಸ್ಕೊಡ್ತೀನಿ ಅಂತ. ಸೊ ನಾನ್ ಅದ್ರ ದರ್ಶನ ಮಾಡ್ಕೊಳಕ್ ಹೋಗಿದ್ದೆ ನಮ್ ಶಿವನ್ ಗುಡಿರಿಪ್ಪ. ಈ ಗುಡಿ ಶ್ರಾವಣ ಮಾಸದೊಳಗ 5:30ಗೆ ಓಪನ್ ಆಕೈತ್ರಿ. ಪೂಜೆ ಗೀಜೆ ಎಲ್ಲ ಆಗಿ ಮತ್ತ 1:30ಗೆ ಈ ದ್ವಾರ ಬಗ್ಲ ಕ್ಲೋಸ್ ಆಕೈತಿ. ಮತ್ತ 1:30 ಕ್ಲೋಸ್ ಆಗಿದ್ದ 4 ಗಂಟೆಗೆ ಮತ್ತೆ ಓಪನ್ ಆಕೈತಿ. 4 ಗಂಟೆಲಿಂದ 8:30 ತನ ಭಕ್ತಾದಿಗಳ ಬರೋದು ಹೋಗೋದು ಮಾಡ್ತಾ ಇರ್ತಾರ ಕಂಟಿನ್ಯೂ. ದರ್ಶನ ಮಾಡ್ಕೊಂಡ ಸ್ವಲ್ಪ ಏನಾರ ಬಲಕ್ ಬಂದ್ರೆ ಅಂದ್ರ ಅಲ್ಲಿಂದ ನಿಮ್ಗೆ ಸಿಗ್ತೈತ್ರಿಪ್ಪ ಗೋಶಾಲೆ. ಗೋಶಾಲೆ ಒಳಗ ಎತ್ತ, ದನ, ಕರು, ಆಕಳ ಎಲ್ಲಾ ಅದಾವ. ಸೊ ಈ ಗುಡಿ ಕಟ್ಸಿದ್ದ ನಮ್ ಹುಬ್ಬಳ್ಳಿಯವರಿಪ್ಪ, ಹೆಮ್ಮೆ ವಿಚಾರ ಅದೊಂದ್ ನಮ್ ಹುಬ್ಬಳ್ಳಿಯವರಿಗೆ. ಸೊ ಯಾರಿಗಾರ ಏನಾರ ಗೊತ್ತಿತ್ತಂತಂದ್ರ ಕಮೆಂಟ್ ಮುಖಾಂತರ ತಿಳಿಸ್ರಿ. ಸೊ ಈ ಗುಡಿ ಕಟ್ಟಿಸಿ ಶೃಂಗೇರಿ ಮಠಕ್ಕ ಶಾಖೆಕ ಅವ್ರ ದಾನವನ್ನಾಗಿ ಕೊಟ್ಟಾರಿಪ್ಪ. ಸೊ ಇದ್ರ ಹೆಸರು ಬಂದ್ಬಿಟ್ಟ ಶಿವಶಕ್ತಿ ಧಾಮ ಅಂತಂದೇಳಿ ವರೂರ್ ಹತ್ರನ ಲೊಕೇಟ್ ಆಗೈತ್ರಿಪ್ಪ. ನಮ್ ಶಿವ ನೆಲ್ಸಾರ. ಈ ವಿಡಿಯೋ ಮುಖಾಂತರ ನಿಮಗ್ ಏನಪ್ಪಾ ಕೇಳ್ಕೊಳೋದಂತಂದ್ರ, ನಮ್ಮ ಹುಬ್ಬಳ್ಳಿ ಸರೌಂಡಿಂಗ್ ಒಳಗ ಈ ತರ ಗುಡಿ ಅಥವಾ ನಮ್ಮ ಪುರಾತನ ಗುಡಿ ಬಹಳ ಅಂದ್ರ ಬಹಳ ಅದಾವ್ರಿಪ್ಪ. ಸೊ ಮುಂದಿನ ವಿಡಿಯೋ ಯಾವ ಗುಡಿಗೆ ಹೋಗ್ಲಿ ಏನಂತಂದ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ. ಅದ ಗುಡಿಗೆ ಹೋಗಿ ನಾ ವಿಡಿಯೋ ಮಾಡಿ ಹಾಕ್ತೇನೆ ಅಂತಂದ್ ಹೇಳ್ತೀನಿ. ಸೊ ಸಿಗೋಣಂತ, ಅಲ್ಲಿವರೆಗೂ ಜೈ ಆಂಜನೇಯ.